ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ದೇವಣಗಾಂವ್ ಗ್ರಾಮದ ಭೀಮಾ ನದಿಗೆ ಕಟ್ಟಲಾದ ಸೇತುವೆ ದುರಸ್ತಿ ಮತ್ತು ಸೇತುವೆಯಿಂದ ಆಲ್ಮೇಲ್ ಪಟ್ಟಣದವರೆಗೆ ರಸ್ತೆ ದುರಸ್ತಿ ಮಾಡಿಕೊಡಬೇಕಾಗಿ ಎಂದು ರಾಜ್ಯ ಸರ್ಕಾರ ವಿರುದ್ಧ ವಾಹನ ಸಂಚಾರ ತಡೆಗಟ್ಟಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ದೇವಣಗಾಂವ್ ಗ್ರಾಮದ ಹತ್ತಿರ ಇರುವ ಭೀಮಾ ನದಿಗೆ ನಿರ್ಮಿಸಿರುವ ಸೇತುವೆ ಮೇಲೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆಯಾಗಿದೆ. ಹಾಗೂ ವಿಜಯಪುರ ಜಿಲ್ಲೆಯ ಗಡಿ ಭಾಗದ ತಾಲೂಕು ಕೇಂದ್ರವಾಗಿರುವ ಆಲ್ಮೇಲ್ ಪಟ್ಟಣಕ್ಕೆ ತೆರಳುವ ಔರಾದ್ ಶಿವಗಢ ರಾಜ್ಯ ಹೆದ್ದಾರಿ ಸಂಪೂರ್ಣ ಹಾಳಾಗಿದ್ದು ಕೂಡಲೇ ಇದರ ದುರಸ್ತಿ ಮಾಡಬೇಕು. ಭೀಮಾ ನದಿಯ ಸೇತುವೆ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳ ಹಳೆಯ ಕಲ್ಲಿನ ಕಂಬಗಳಿಂದ ಕೂಡಿದ್ದು ಅವುಗಳು ಇನ್ನೂ ಗಟ್ಟಿ ಮುಟ್ಟಾಗಿರುವುದರಿಂದ, ಆದರೆ ಮೇಲ್ಭಾಗದಲ್ಲಿ ಸಿಸಿ ರಸ್ತೆ ಮಾಡುವ ಮೂಲಕ ಈ ಸೇತುವೆ ಇನ್ನೂ ನೂರು ಕಾಲ ಜನರಿಗೆ ಸಂಚಾರ ಮಾಡಲು ಅನುಕೂಲವಾಗುತ್ತದೆ. ಹಾಗೂ ಸದ್ಯ ಇರುವ ಆಲ್ಮೇಲ್ ಟು ಅಫ್ಜಲ್ಪುರ್ ಮಧ್ಯದ ರಸ್ತೆಯನ್ನು ಜಿಲ್ಲೆಯ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂದು ದೇವಣಗಾಂವ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ವಾಹನ ಸಂಚಾರ ಸ್ಥಗಿತಗೊಳಿಸಿದರು, ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದು ನಂತರ ಲೋಕೋಪಯೋಗಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರಿಂದ ಮನವಿ ಪಡೆದು ಲೋಕೋಪಯೋಗಿ ಇಲಾಖೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅರುಣಕುಮಾರ್ ವಡಿಗೇರಿ ತಕ್ಷಣ ರಸ್ತೆ ದುರಸ್ತಿ ಕಾಮಗಾರಿ ಚಾಲನೆ ನೀಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಣಗಾಂವ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ಪ್ರತಿಭಟನೆ ಯಶಸ್ವಿಗೊಳಿಸಿದರು. ವರದಿ ಸಚಿನ್, Bayalu Tv news, Afzalpur.
ಗೊತ್ತಾಗ್ಯದ. ಸೊ ಅದಕ್ಕೋಸ್ಕರ ಒಂದು ಬ್ರಿಡ್ಜ್ ಆಗಿರ್ಬೋದು, ಒಂದು ರಾಜ್ಯ ಹೆದ್ದಾರಿ ಆಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ಇವೆಲ್ಲವನ್ನ ಕೆಲಸ ಮಾಡಿ ಕೊಡ್ರಿ ಅಂತಂದು ಹೇಳಿ ಸಮಸ್ತ ಏಳು ಗ್ರಾಮದಿಂದ ಅವ್ರಿಗೆ ಮನವಿ ಮಾಡಿದೀವಿ. ಆದಷ್ಟು ಬೇಗ ನಾವು ಸ್ಪಂದನೆ ಮಾಡ್ತೀವಿ ಅಂತಂದ್ರ ಸ್ಪಂದನೆ ಮಾಡ್ಲಿಕ್ಕೆ ಮತ್ತೆ ಹೋರಾಟ ಹಾಕೋಣ ಅಲ್ಲೆಲ್ಲ.
ಇಂದು ಅದು ಒಂದು ಅರ್- ಅಸ್ಥಿರದಲ್ಲಿ ಬಂದಿರತಕ್ಕಂತ ಒಂದು ಕಾರಣದಿಂದಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿ ಬಿಜಾಪುರ ವಿಭಾಗದವರಿಗೆ ಮತ್ತು ತಾಲೂಕಾ ಕಾರ್ಯನಿರ್ವಾಹಕಾಧಿಕಾರಿಗಳ ವಿಭಾಗದವರಿಗೆ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ನಮ್ಮ ಸಾರಿ ಪಿ ಎಸ್ ಆರ್ ಸಾಹೇಬರಿಗೆ ಒಂದು ಮನವಿ ಕೂಡ ಕೊಡೋದ್ರ ಮುಖಾಂತರವಾಗಿ ನಾವು ಇಂದು ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಾವು ಮುಖ್ಯವಾದಂತ ಪ್ರತಿಭಟನೆಯ ಒಂದು ಉದ್ದೇಶನೇ ನಮ್ಮ ಎರಡು ಬೇಡಿಕೆಗಳ ಒಂದು ಉದ್ದೇಶ ಇಟ್ಟುಕೊಂಡು, ಒಂದನೇದಾಗಿ ಸೇತುವೆ ಮುಖ್ಯವಾದಂತ ದುರಸ್ತಿ ಆಗ್ಬೇಕಂತಕ್ಕದ್ದು ಒಂದನೇ ಸೇವೆ ಒಂದನೇ ಬೇಡಿಕೆ ಆಗಿತ್ತು. ಎರಡನೇ ಬೇಡಿಕೆ ಏನಂತಂದ್ರೆ ರಾಜ್ಯ ಹೆದ್ದಾರಿ ಇದ್ದಿದ್ದು ರಾಷ್ಟ್ರ ಹೆದ್ದಾರಿಗೆ ಮೇಲ್ದರ್ಜೆ ಏರ್ಬೇಕು ಏರಿಸುವ ಒಂದು ಉದ್ದೇಶ ಇಟ್ಟುಕೊಂಡು
ಅಲ್ಲಿ ಆರು ಕೋಟಿ ರೂಪಾಯಿ ಏನ್ ಕೆಲಸ ಇದೆ, ಅದು ನಮ್ಮ ಮಾಜಿ ಶಾಸಕರದ ಸ್ಕೂಲ್ ಅದಲ್ಲ, ಆ ಸ್ಕೂಲ್ ಇಂದ ಹಿಡ್ಕೊಂಡು ಆ ಕಡೆ ಮರೇಳಿ ಕ್ರಾಸ್ ಅಂತಿದೆ. ಗ್ರಾಮಸ್ಥರ ಬೇಡಿಕೆ ಏನಿದೆ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ಸಂಬಂಧಪಟ್ಟಂಗ ನಾನು ಕೂಡ ಈ ಒಂದು ಪತ್ರ ಹಚ್ಚಿ ಪ್ಲಸ್ ಇವತ್ತಿನ ನಡೆದ ಘಟನೆಗಳನ್ನ ಆ ಸಂಬಂಧಪಟ್ಟ ಇಲಾಖೆ ಎ ಡಬ್ಲ್ಯೂಗೆ ಮತ್ತೆ ಡಬ್ಲ್ಯೂ ಮುಟ್ಟಿಸ್ತೀನಿ.
ಮೌಖಿಕವಾಗಿ ಕೂಡ ಮುಟ್ತೀನಿ, ಪ್ಲಸ್ ರೈಟಿಂಗ್ ದಾಗ ಕೂಡ ಮುಟ್ತೀನಿ ಸರ್. ತಮ್ಮೆಲ್ಲ ಗ್ರಾಮಸ್ಥರಿಗೆ ನನ್ ಕಡೆಗೆ ಒಂದ್ ಮನವಿ ಏನಂದ್ರೆ, ಇತ್ತ ಇವಾಗ ತಾವೇನ್ ನಮ್ಗೆ ಹೇಳಿದ್ರಿ, ಇದೇ ಒಂದು ಮಾತನ್ನ ಆ ಎನ್ ಎಸ್ ಅವ್ರಿಗೆ ಕೂಡ ಮುಟ್ಸ್ರಿ. ಅವರು ಇಪ್ಪತ್ತ್ ಮೂರನೇ ತಾರೀಕಿಗೆ ಲಾಂಚ್ ಏನದ, ಅದಾದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ರಿ ಸರ್. ಅವ್ರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಅವರು ಕೂಡ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಮೇಂಟೆನೆನ್ಸ್ ಕೆಲಸ ಒಂದ್ ವಾರದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಆಲ್ರೆಡಿ ಈಗ ಬ್ರಿಡ್ಜಿಂಗ್ ಸಂಬಂಧಪಟ್ಟ ಎರಡು ಕೋಟಿ.
ಆಗ್ತಾ ಇಲ್ಲ. ಇದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ಬೋದು, ನಾವು ಈ ಜಿಲ್ಲೆಯ ಕಟ್ಟ ಕಡೆಯ ಊರಿನಲ್ಲಿದ್ದೀವಿ ಅನ್ನುವಂತ ಕಾರಣಕ್ಕಾಗಿ ನಮ್ಮನ್ನ ಮಲತಾಯಿ ಧೋರಣೆಯನ್ನು ತೋರ್ತಾ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.